ಬಸವಪಟ್ಟಣ ಗ್ರಾಮದಲ್ಲಿ ಗ್ರಾಮೀಣ ಕೃಷಿ ಕಾರ್ಯಾನುಭವ ಶಿಬಿರ. ಶಿಡ್ಲಘಟ್ಟ ತಾಲೂಕಿನ ಬಸವಪಟ್ಟಣ ಗ್ರಾಮದಲ್ಲಿ ಚಿಂತಾಮಣಿಯ ರೇಷ್ಮೆ ಕೃಷಿ ಮಹಾವಿದ್ಯಾಲಯ ಅಂತಿಮ ವರ್ಷದ ಕೃಷಿ ವಿದ್ಯಾರ್ಥಿಗಳ ಗ್ರಾಮೀಣ ಕೃಷಿ ಕಾರ್ಯಾನುಭವ ಶಿಬಿರವನ್ನು ಬುಧವಾರ ಸಂಜೆ ಹಮ್ಮಿಕೊಳ್ಳಲಾಗಿತ್ತು. ಪ್ರಾಧ್ಯಾಪಕ ಡಾಕ್ಟರ್ ಸುರೇಶ್ ಮಾತನಾಡಿ, ಚಿಂತಾಮಣಿ ರೇಷ್ಮೆ ಕೃಷಿ ಮಹಾವಿದ್ಯಾಲಯ ಕಾಲೇಜಿನ ಬಿಎಸ್ಸಿ 15 ಕೃಷಿ ವಿದ್ಯಾರ್ಥಿ ವಿದ್ಯಾರ್ಥಿನಿಯರ ತಂಡ ಮುಂದಿನ 3 ತಿಂಗಳು ಕಾಲ ಬಸವಪಟ್ಟಣ ಗ್ರಾಮದಲ್ಲಿ ವಾಸ್ತವ್ಯ ಹೂಡಿದ್ದು, ಮುಂದಿನ ನವೆಂಬರ್ ಎರಡನೇ ವಾರದವರೆಗೂ ಗ್ರಾಮದಲ್ಲಿ ಇರುತ್ತಾರೆ. ಇಲ್ಲಿನ ರೈತರು ಯಾವ ಯಾವ ಬೆಳೆಗಳು ಬೆಳೆಯುತ್ತಾರೆ ಎಂಬುದು ಸರ್ವೆ ಮಾಡಿ ಬೆಳೆಗಳಲ್ಲಿ ಕಂಡುಬರುವ ಪೋಷಕಾಂಶಗಳ ಕೊರತೆ, ರೋಗ ಮತ್ತು ಕೀಟ ಬಾಧೆಗಳ ನಿರ್ವಹಣೆ ಮತ್ತು ಇತರೆ ಕೃಷಿ ತಂತ್ರಜ್ಞಾನಗಳ ತಾಂತ್ರಿಕ ಮಾಹಿತಿಯನ್ನು ರೈತರಿಗೆ ನೀಡಲಿದ್ದಾರೆ. ಹಾಗೆಯೇ ನಮ್ಮ ರೇಷ್ಮೆ ಕೃಷಿ ವಿಶ್ವವಿದ್ಯಾನಿಲಯ ಬಿಡುಗಡೆ ಮಾಡಿರುವ ವಿವಿಧ ಬೆಳೆಗಳ ಹೊಸ ತಳಿಗಳನ್ನು ಗ್ರಾಮದ ಬೆಳೆ ಸಂಗ್ರಹಾಲಯದಲ್ಲಿ ಬೆಳೆಯಲಿದ್ದು, ಅವುಗಳ ವೈಜ್ಞಾನಿಕ ಬೇಸಾಯ ಪದ್ಧತಿಗಳ ಸಂಪೂರ್ಣ ಮಾಹಿತಿಯನ್ನು ರೈತರಿಗೆ ನೀಡಲಿದ್ದಾರೆ. ಕಾಲೇಜಿನ ಕೃಷಿ ವಿಜ್ಞಾನಿಗಳು ನಿರಂತರವಾಗಿ ಗ್ರಾಮಕ್ಕೆ ಭೇಟಿ ನೀಡಲಿದ್ದು, ರೈತರ ಕೃಷಿಗೆ ಸಂಬಂಧಿಸಿದ ಸಮಸ್ಯೆಗಳನ್ನು ಆಲಿಸಿ ಪರಿಹಾರವನ್ನು ತಿಳಿಸಲಿದ್ದಾರೆ. ಇನ್ನು ವಿದ್ಯಾರ್ಥಿಗಳು 3 ವರ್ಷ ಕಲಿತಿದ್ದು ರೈತರಿಗೆ ತಲುಪಿಸುವುದು ಅಲ್ಲದೆ, ಈ ಊರಿನಲ್ಲಿ ಪಶುಸಂಗೋಪನೆ, ರಾಸುಗಳ ನಿರ್ವಹಣೆ, ಶುದ್ಧ ಹಾಲಿನ ಉತ್ಪಾದನೆ, ಕುರಿ ಮೇಕೆಗಳ ಡಿವರ್ಮಿಂಗ್ ಪ್ರಾತ್ಯಕ್ಷಿತೆಯನ್ನು ಮಾಡಿ ರೈತರಿಗೆ ಪಶುವೈದ್ಯಕೀಯ ವಿಭಾಗದಿಂದ ಪಶು ಚಿಕಿತ್ಸೆ ಕೊಡಿಸಲಾಗುವುದು ಎಂದರು. ಕಾಲೇಜಿನ ಸಹ ಪ್ರಾಧ್ಯಾಪಕ ಡಾಕ್ಟರ್ ನರೇಶ್ ಮಾತನಾಡಿ, ರೈತರ ಸ್ಥಿತಿಗತಿಗಳನ್ನು ತಿಳಿದುಕೊಳ್ಳಲು ಎಂಟು ಗ್ರಾಮಗಳಲ್ಲಿ ವಿದ್ಯಾರ್ಥಿಗಳು ಗ್ರಾಮವಾಸ್ತವ್ಯ ಹೂಡಿದ್ದಾರೆ. ರೈತರಿಗೆ ಕೃಷಿ ತಾಂತ್ರಿಕ ಮಾಹಿತಿಯನ್ನು ಕೊಡುವುದರ ಜೊತೆಗೆ ನಾವು ಪ್ರತಿದಿನ ವಿದ್ಯಾರ್ಥಿಗಳಿಗೆ ಜವಾಬ್ದಾರಿಯನ್ನು ಕೊಟ್ಟಿರುತ್ತೇವೆ. ಇನ್ನು ಹೋಬಳಿ ಮಟ್ಟದ ರೈತ ಸಂಪರ್ಕ ಕೇಂದ್ರಕ್ಕೆ ಭೇಟಿ ನೀಡಿ ಅಲ್ಲಿ ಸಿಗುವ ಸೌಲಭ್ಯಗಳ ಬಗ್ಗೆ ರೈತರಿಗೆ ಮಾಹಿತಿ ನೀಡುತ್ತಾರೆ. ರೈತರು ಎದುರಿಸುತ್ತಿರುವ ಸಮಸ್ಯೆಗಳ ಬಗ್ಗೆ ತಿಳಿದುಕೊಂಡು ಅವರಿಗೆ ವಿದ್ಯಾರ್ಥಿಗಳು ಮತ್ತು ವಿಜ್ಞಾನಿಗಳು ಪರಿಹಾರ ನೀಡುತ್ತಾರೆ. 3 ತಿಂಗಳ ಶಿಬಿರದಲ್ಲಿ ಮುಖ್ಯವಾಗಿ ಮಣ್ಣು ಪರೀಕ್ಷೆ, ಪಶು ಆರೋಗ್ಯ ತಪಾಸಣೆ, ಮಾನವ ಆರೋಗ್ಯ ತಪಾಸಣಾ ಶಿಬಿರ, ಸಾವಯವ ಕೃಷಿ ಪದ್ಧತಿ, ಸಮಗ್ರ ಕೃಷಿ ಪದ್ಧತಿ ಮತ್ತು ಮುಂತಾದ ಕೃಷಿಗೆ ಸಂಬಂಧಿಸಿದ ಕಾರ್ಯಕ್ರಮಗಳನ್ನು ಹಮ್ಮಿಕೊಳ್ಳಲಾಗಿದ್ದು, ರೈತರು ಇದರ ಸದುಪಯೋಗ ಪಡೆದುಕೊಳ್ಳಬೇಕು ಎಂದು ಹೇಳಿದರು. ಇನ್ನು ವೇದಿಕೆಯಲ್ಲಿ ವಿದ್ಯಾರ್ಥಿಗಳು ಮಣ್ಣು ಪರೀಕ್ಷೆಯ ಪ್ರಾತ್ಯಕ್ಷತೆ, ಮಣ್ಣಿನ ಮಾದರಿಯ ತೆಗೆಯುವ ವಿಧಾನ, ಜಾಗರೂಕತೆ ವಹಿಸಬೇಕಾದ ಅಂಶಗಳು, ಮಣ್ಣಿನ ಪರೀಕ್ಷೆಯ ಲಾಭಗಳ ಬಗ್ಗೆ, ಹಾಗೆಯೇ ಮಣ್ಣಿನ ಆರೋಗ್ಯದ ಮಟ್ಟ ಕಡಿಮೆ ಆಗಲು ಕಾರಣ ಇನ್ನಿತರ ವಿಷಯದ ಬಗ್ಗೆ ರೈತರಿಗೆ ಶಿಬಿರದಲ್ಲಿ ತಿಳಿಸಿಕೊಟ್ಟರು. ಈ ಸಂದರ್ಭದಲ್ಲಿ ಕಾಲೇಜಿನ ಸಹಾಯಕ ಪ್ರಾಧ್ಯಾಪಕ ಡಾಕ್ಟರ್ ನವೀನ್, ಡಾಕ್ಟರ್ ಪಲ್ಲವಿ, ರಮ್ಯಾಶ್ರೀ, ಮಳಮಾಚನಹಳ್ಳಿ ಗ್ರಾಮ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿ ಶೈಲಜಾ, ಹೊಸಪೇಟೆ ಗ್ರಾಮ ಪಂಚಾಯಿತಿ ಪಿಡಿಒ ಯಮುನಾರಾಣಿ, ವಿದ್ಯಾರ್ಥಿಗಳಾದ ಚಿನ್ಮಯಿ, ಸುಮಾ, ಗೀತಾ, ಗೌತಮಿ, ಜ್ಯೋತಿ, ಹರ್ಷಿತಾ, ದೇವರಾಜ್, ಬೀರಲಿಂಗೇಗೌಡ, ಭರತ್, ಭುವನ್, ಚೇತನ್ ಕುಮಾರ್, ಬೀರಲಿಂಗೇಶ್, ಪರಶುರಾಮ್, ಶರೀಫ್ ಸೇರಿದಂತೆ ಇತರರು ಹಾಜರಿದ್ದರು.
ರೈತ ತನಗೆ ಬೇಕಾಗಿರೋ ಎಷ್ಟು ಗೊಬ್ಬರಗಳನ್ನು ಸಿಂಪಡಿಸೋದ್ರಿಂದ ನಿಮಗೆ ಎಷ್ಟು ಉತ್ಪಾದನಾ ವೆಚ್ಚವನ್ನು ಕಡಿಮೆ ಮಾಡುತ್ತೆ. ಆಮೇಲೆ ಇದರಿಂದ ರಿಪೋರ್ಟ್ ಕಾರ್ಡ್ ಸಿಗುತ್ತೆ. ಅದರಿಂದ ನೀವು ನೆಕ್ಸ್ಟ್ ಯಾವ ಬೆಳೆ ಬೆಳಿಬಹುದು ಅನ್ನೋದ್ರ ಬಗ್ಗೆ ಮಾಹಿತಿ ಸಿಗುತ್ತೆ. ನೆಕ್ಸ್ಟ್ ಹೆಚ್ಚು ಗುಣಮಟ್ಟದ ಇಳುವರಿಯನ್ನು ಸಿಗೋದ್ರಲ್ಲಿ ಹೆಲ್ಪ್ ಮಾಡುತ್ತೆ. ನೆಕ್ಸ್ಟ್ ಮುಂದೆ ಮುಂದೆ ಬರುವಂಥ ಪೀಳಿಗೆಗೆ ನಿಮ್ಮ ಆರೋಗ್ಯ ಕಾಪಾಡೋಕೆ ಹೆಲ್ಪ್ ಮಾಡುತ್ತೆ.
ನಾನು ಸುಮಾ DK, Ballari.
ನಾನು ಚಿನ್ಮಯ್, ಬೆಂಗಳೂರು.
ಗೋಪಾಲ್, ಶ್ರೀನಿವಾಸಪುರ.
ಚೇತನ್ ಕುಮಾರ್, ಚಿಂತಾಮಣಿ.
ನಾನು ಜ್ಯೋತಿ, ತುಮಕೂರು.
ನನ್ನ ಹೆಸರು ದೇವರಾಜ್, ನಾನು ಬಂದಿರೋದು ವಿಜಯನಗರ.
ನಾನು ಡಾಕ್ಟರ್ ಸುರೇಶ್ ಅಂತ, ರೇಷ್ಮೆ ಕೃಷಿ ಮಹಾವಿದ್ಯಾಲಯ ಚಿಂತಾಮಣಿಯಲ್ಲಿ ಪ್ರಾಧ್ಯಾಪಕನಾಗಿ ಕೆಲಸ ಮಾಡ್ತಾ ಇದ್ದೀನಿ. ಈ ಊರಿನಲ್ಲಿ ಬಸವಪಟ್ಟಣದಲ್ಲಿ ನಮ್ಮ ರೇಷ್ಮೆ ಕೃಷಿ ಮಹಾವಿದ್ಯಾಲಯದ 15 ಕೃಷಿ ವಿದ್ಯಾರ್ಥಿಗಳು, ವಿದ್ಯಾರ್ಥಿ ವಿದ್ಯಾರ್ಥಿನಿಯರ ಒಂದು ಗುಂಪು ಈ ಬಸವಪಟ್ಟಣದಲ್ಲಿ ಗ್ರಾಮ ವಾಸ್ತವ್ಯವನ್ನು 3 ತಿಂಗಳ ಕಾಲ ಮಾಡ್ತಾ ಇದ್ದಾರೆ. ಈ ಕೊನೆಯ ವರ್ಷದ ಕೃಷಿ ವಿದ್ಯಾರ್ಥಿಗಳು ಈ ಊರಿನಲ್ಲಿ ಬಂದು ಈಗ ಒಂದು ವಾರ ಆಗಿದೆ. ನವೆಂಬರ್ 2ನೇ ವಾರದವರೆಗೂ ಈ ಊರಿನಲ್ಲಿ ಅವರು ಇರ್ತಾರೆ. ಈ ಊರಿನಲ್ಲಿರ್ತಕ್ಕಂಥ ರೈತರು ಎಷ್ಟು ಜನ ಇದ್ದಾರೆ, ರೈತ ಮಹಿಳೆಯರು ಎಷ್ಟು ಜನ ಇದ್ದಾರೆ, ಏನೇನು ಬೆಳೆಗಳನ್ನು ಬೆಳೀತಾ ಇದ್ದಾರೆ, ಅದನ್ನೆಲ್ಲವನ್ನು ಅವರು ಸರ್ವೆ ಮಾಡ್ತಾರೆ. ಮೊದಲನೇ ಸರಿ ಆ ಥರ ಸರ್ವೆ ಮಾಡಿ ಎಲ್ಲೆಲ್ಲಿ ಏನೇನು ಬೆಳೀತಾರೆ ಅಂತಕ್ಕಂಥದ್ದನ್ನು ಮಾಡಿದ್ದಾದಮೇಲೆ ಅದರ ನಂತರ ಇಲ್ಲಿ ಅವ್ರಿಗೆ ಇರ್ತಕ್ಕಂಥ ಸಮಸ್ಯೆಗಳ ಬಗ್ಗೆ ಎಲ್ಲ ವಿವರಗಳನ್ನ ಸಂಗ್ರಹಿಸ್ತಾರೆ. ಜೊತೆಗೆ ನಾವು ರೇಷ್ಮೆ ಕೃಷಿ ಮಹಾವಿದ್ಯಾಲಯದಿಂದ ವಿಜ್ಞಾನಿಗಳು ಕೂಡ ಕಾಲ ಕಾಲಕ್ಕೆ ಎಲ್ಲ ದಿನಗಳಲ್ಲೂ ನಾವು ಇಲ್ಲಿ ಬಂದು ಭೇಟಿ ನೀಡಿ ಇಲ್ಲಿನ ಸಮಸ್ಯೆಗಳ ಬಗ್ಗೆ ವಿವರಗಳನ್ನು ಸಂಗ್ರಹಿಸಿ ಅವರಿಗೆ ಬೇಕಾಗಿರ್ತಕ್ಕಂಥ ಈ ಮಾಹಿತಿ, ಅದನ್ನು ಸಮಸ್ಯೆಗಳನ್ನು ನಿವಾರಿಸ್ತಕ್ಕಂಥ ಏನೇನು ಮಾಹಿತಿ ಬೇಕೋ ಆ ಮಾಹಿತಿಯನ್ನು ಅವರಿಗೆ ತಿಳಿಸಿ ಸಮಸ್ಯೆಗಳ ನಿವಾರಣೆಗೆ ಸಹಾಯ ಮಾಡ್ತೀವಿ. ಈ ವಿದ್ಯಾರ್ಥಿಗಳು ನಮ್ಮ ಕೃಷಿ ವಿಶ್ವವಿದ್ಯಾನಿಲಯದಿಂದ ಬೆಳೆದಿರ್ತಕ್ಕಂಥ ಅಥವಾ ರಿಲೀಸ್ ಮಾಡಿರ್ತಕ್ಕಂಥ, ಹೊಸದಾಗಿ ರಿಲೀಸ್ ಆಗಿರ್ತಕ್ಕಂಥ ಬೇರೆ ಬೇರೆ ಇಲ್ಲಿ ತಯಾರು ಮಾಡಿರ್ತಾರೆ. ಆ ತಾಕುಗಳನ್ನು, ಪ್ರಾತ್ಯಕ್ಷಿಕೆಗಳನ್ನು ತಯಾರು ಮಾಡಿರೋದಲ್ಲದೆ ಅವುಗಳ ಯಾವ ಥರ ಬೆಳೆಯೋದು ಅದರ ಬಗ್ಗೆ ಮಾಹಿತಿಯನ್ನು ಈ ಊರಿನ ರೈತರಿಗೆ ತಿಳಿಸ್ತಾರೆ. ಜೊತೆಗೆ ಈ ಊರಿನಲ್ಲಿ GPU 28 ಅಂತ ಒಂದು ರಾಗಿಯ ತಳಿ ಇದೆ. ಅದೇ ಥರ ಒಂದೊಂದು ಊರುಗಳಲ್ಲಿ ಒಂದೊಂದು ಥರದ ತಳಿಯನ್ನು ಮಾಡ್ತಾರೆ. ಈಗ GPU 28 ಅಂತಕ್ಕಂಥ ಒಂದು ರಾಗಿಯ ತಳಿ ಬಗ್ಗೆ ಅವರಿಗೆ ವಿವರವಾಗಿ ಅದಕ್ಕೆ ಮಾಹಿತಿಯನ್ನು ಕೊಡೋದ್ರ ಜೊತೆಗೆ ಅದನ್ನು ಹೆಚ್ಚು ಇಳುವರಿ ಬರೋದಕ್ಕೆ ಏನೇನೆಲ್ಲ ಮಾಡಬೇಕು ಅನ್ನೋದನ್ನು ಮಾಹಿತಿಯನ್ನು ರೈತರಿಗೆ ತಲುಪಿಸ್ತಾರೆ. ಜೊತೆಗೆ ಎಲ್ಲ ದಿನಗಳಲ್ಲಿ ಈ ವಿದ್ಯಾರ್ಥಿಗಳು ಸಾಯಂಕಾಲದ ಹೊತ್ತಿಗೆ ಒಂದೊಂದು ದಿನ ಒಂದೊಂದು ವಿಷಯವಾರು ಮಾಹಿತಿಯನ್ನು ಕೊಡ್ತೀವಿ ಅಂತಂದ್ಬಿಟ್ಟು ಎಲ್ಲ ಮನೆಗಳಲ್ಲಿ ಹೋಗಿ ತಿಳಿಸಿ ಎಲ್ಲ ಸಾಯಂಕಾಲದನ್ನು ಆ ಸಾಯಂಕಾಲದ ಮೀಟಿಂಗ್ಗಳಲ್ಲಿ ಆ ವಿವರವನ್ನು ಈ ಜಾಗದಲ್ಲಿ ರೈತರಿಗೆ ತಲುಪಿಸ್ತಕ್ಕಂಥ ಒಂದು ವ್ಯವಸ್ಥೆಯನ್ನು ಮಾಡಿರ್ತಾರೆ. ಅದರ ಜೊತೆಗೆ ನಮ್ಮ ಕೃಷಿ ಮಹಾವಿದ್ಯಾಲಯ, ರೇಷ್ಮೆ ಕೃಷಿ ಮಹಾವಿದ್ಯಾಲಯದ ವಿಜ್ಞಾನಿಗಳು ಕೂಡ ಸಾಯಂಕಾಲ ಬಂದು ಆ ಮಾಹಿತಿಯನ್ನು ರೈತರಿಗೆ ತಲುಪಿಸ್ತಕ್ಕಂಥ ಒಂದು ವ್ಯವಸ್ಥೆಯನ್ನು ನಾವು ಇಲ್ಲಿ ಮಾಡಿದ್ದೀವಿ. ವಿದ್ಯಾರ್ಥಿಗಳು 3 ವರ್ಷ ಕಲ್ತಿದ್ದನ್ನು ರೈತರಿಗೆ ತಲುಪಿಸೋದಲ್ಲದೆ ರೈತರು ತಾವು ಈಗ ಮಾಡ್ತಕ್ಕಂಥ ವಿಧಾನಗಳನ್ನ ಕಲಿತಾರೆ. ರೈತರಿಂದ ಅವರೂ ಅವರು ಮಾಡತಕ್ಕಂಥ ವಿಧಾನಗಳನ್ನ ಕಲಿಯೋದ್ರ ಜೊತೆಗೆ ಇಲ್ಲಿ ನಮ್ಮಲ್ಲಿ ಇರ್ತಕ್ಕಂಥ ಮುಂದು ವಿಧಾನಗಳನ್ನು ಏನಾದರೂ ಸೈಂಟಿಫಿಕ್ ವೇಸ್ ಏನಾದರೂ ಎಕ್ಸ್ಟ್ರಾ ಇದ್ದರೆ ಅವರಿಗೆ ಅದನ್ನು ತಿಳಿಸಿ ನಾವು ಇದು ಟೂ ವೇ, ಎರಡು ಕಡೆ ಈ ಕಡೆಯಿಂದ ಕಲಿತಕ್ಕಂಥದ್ದು ಇದೆ, ಜೊತೆಗೆ ರೈತರಿಗೆ ಮಾಹಿತಿಯನ್ನು ತಲುಪಿಸ್ತಕ್ಕಂಥದ್ದನ್ನು ಮಾಡುವಂಥ ಕೆಲಸವನ್ನು ಮಾಡ್ತಾರೆ. ಕೊನೆಯದಾಗಿ ಈ ಊರಿನಲ್ಲಿ ನಾವು ಪಶುಸಂಗೋಪನೆ ಆಗ್ಬೋದು, ಅಥವಾ ರಾಸುಗಳ ನಿರ್ವಹಣೆ ಆಗ್ಬೋದು, ಶುದ್ಧ ಹಾಲಿನ ಉತ್ಪಾದನೆ ಆಗ್ಬೋದು, ಅಥವಾ ಕುರಿ ಮೇಕೆಗಳಲ್ಲಿ ಡಿವರ್ಮಿಂಗ್ ಅಂತ ಹೇಳ್ತಾರೆ, ಆ ಥರ ಒಂದು ಪ್ರಾತ್ಯಕ್ಷಿಕೆಗಳನ್ನು ಇಲ್ಲಿ ಮಾಡಿ ಅವ್ರ ರೈತರಿಗೆ ಇಲ್ಲಿನ ಪಶುವೈದ್ಯಕೀಯ ವಿಭಾಗದಿಂದ ಪಶುವೈದ್ಯರನ್ನು ಕರೆಸ್ಬಿಟ್ಟು ಅಲ್ಲಿ ಅವರಿಗೆ ಇಂಜೆಕ್ಷನ್ಸ್ ಕೊಡ್ತಕ್ಕಂಥದ್ದು, ವ್ಯಾಕ್ಸಿನ್ಗಳನ್ನು ಕೊಡಿಸ್ತಕ್ಕಂಥ ಒಂದು ವ್ಯವಸ್ಥೆಯನ್ನು ಮಾಡ್ತೀವಿ. ಜೊತೆಗೆ ಕೊನೆಯದಾಗಿ 8 ವಿಲೇಜ್ಗಳಲ್ಲಿ 8 ಹಳ್ಳಿಗಳಿಂದ ಸೇರಿಸ್ಬಿಟ್ಟು ಒಂದು ದೊಡ್ಡದಾಗಿ ಒಂದು ವಸ್ತು ಪ್ರದರ್ಶನವನ್ನು ಹಮ್ಮಿಕೊಳ್ತೀವಿ. ಆ ಜಾಗದಲ್ಲಿ ಸರಿಸುಮಾರು 1000ರಿಂದ 2000 ರೈತರನ್ನು ಸೇರಿಸಿ ಒಂದು 50ಕ್ಕಿಂತ ಹೆಚ್ಚು ಸ್ಟಾಲ್ಗಳಲ್ಲಿ ಇವರು ಮಾಡಿರ್ತಕ್ಕಂಥ ಏನೇನು ಮಾಡಿದಾರೋ ಅದನ್ನೆಲ್ಲದನ್ನೂ ಅಲ್ಲಿ ಡಿಸ್ಪ್ಲೇ ಮಾಡಿ ಅದನ್ನು ರೈತರಿಗೆ ತಿಳಿಸ್ತಕ್ಕಂಥ ಒಂದು ವ್ಯವಸ್ಥೆಯನ್ನು ನಾವು ಮಾಡಿರ್ತೀವಿ.
ಶಿಡ್ಲಘಟ್ಟ ತಾಲೂಕಿನ ಬಸವಪಟ್ಟಣ ಎಂಬ ಗ್ರಾಮದಲ್ಲಿ ಗ್ರಾಮೀಣ ಕೃಷಿ ಅನುಭವ ಕೇಂದ್ರ ಕಾರ್ಯಕ್ರಮವನ್ನು ಆಯೋಜನೆ ಮಾಡಿದ್ದೇವೆ. ಸತತ ನಾವು 3 ತಿಂಗಳು ಇಲ್ಲೇ ಬಸವಪಟ್ಟಣದಲ್ಲಿ ನಾವು ಉಳ್ಕೊಂಡಿರ್ತೀವಿ. ಸೊ ಇಲ್ಲಿ ಭಾಳಷ್ಟು ಕಾರ್ಯಕ್ರಮಗಳನ್ನು ನಾವು ಆಯೋಜನೆ ಮಾಡಿದ್ದೀವಿ. ಮೊದಲನೇಯಾಗಿ ಏನಂತ ಹೇಳ್ಬೋದು ಅಂದರೆ ವಸ್ತು ಪ್ರದರ್ಶನ ಮತ್ತು ರೈತರಿಗೆ ಹಲವಾರು ಮಾಹಿತಿಯನ್ನು ತಿಳಿಸುವುದು ಮತ್ತು ಹಲವಾರು ರೀತಿಯ ತಳಿಗಳನ್ನು ಅಭಿವೃದ್ಧಿಪಡಿಸ ನಮ್ಮ ವಿಶ್ವವಿದ್ಯಾಲಯ ತಳಿಗಳನ್ನು ಅಭಿವೃದ್ಧಿ ಪಡಿಸ್ತಕ್ಕಂಥ ತಳಿಗಳನ್ನು ನಾವು ಇಲ್ಲಿ ರೈತರಿಗೆ ತೋರಿಸುತ್ತೇವೆ, ಬೆಳೆದು ತೋರಿಸಿರ್ತೀವಿ. ಯಾವುದೇ ರೀತಿಯ ಪೆಸ್ಟು ಮತ್ತು ಡಿಸೀಸ್ ರೆಸಿಸ್ಟೆನ್ಸ್ ವೆರೈಟಿಯನ್ನು ಬೆಳೆದು ತೋರಿಸಿರ್ತೀವಿ. ಮತ್ತು ಇಲ್ಲಿ 14 ಜನ ನಾವು ವಿದ್ಯಾರ್ಥಿಗಳು ವಾಸವಾಗಿದ್ದೇವೆ. ಇಲ್ಲಿ ನಾವು ಮೊದಲನೆಯಾಗಿ ರೈತರ ಪರವಾಗಿ ನಾವು ಮಾಹಿತಿಯನ್ನು ಕೊಡೋದಕ್ಕೆ ನಾವು ಬಯಸ್ತೇವೆ. ಎಲ್ಲರಿಗೂ ಧನ್ಯವಾದ.
ಮಹಾವಿದ್ಯಾಲಯ ಚಿಂತಾಮಣಿಯಲ್ಲಿ ಸಹ ಪ್ರಾಧ್ಯಾಪಕರಾಗಿ ಕೃಷಿ ವಿಸ್ತರಣಾ ವಿಭಾಗದಲ್ಲಿ ಕೆಲಸ ಮಾಡ್ತಾ ಇದ್ದೇನೆ. ಈಗ ಏನು ನಮ್ಮ ವಿದ್ಯಾರ್ಥಿಗಳು 4 ವರ್ಷದ ಪದವಿನ 3 ವರ್ಷ ಕ್ಲಾಸ್ ರೂಮ್ನ ಒಳಗಡೆ ಮುಗಿಸಿರ್ತಾರೆ. ಅವರಿಗೆ ರೈತರ ಒಂದು ಸ್ಥಿತಿಗತಿನ ತಿಳ್ಕೊಳ್ಳಿಕ್ಕೆ ನಾವು ಈ ಗ್ರಾಮದಲ್ಲಿ ಒಟ್ಟು 8 ಗ್ರಾಮದಲ್ಲಿ ನಾವು ಈ ಥರ 15 ಜನ ಮಕ್ಕಳನ್ನ ಪ್ರತಿ ಗ್ರಾಮದಲ್ಲೂ ಇಟ್ಕೊಂಡಿದ್ದೀವಿ. ಇಲ್ಲಿ ಅವರು ರೈತರಿಗೆ ತಾಂತ್ರಿಕ ಮಾಹಿತಿಗಳು, ಕೃಷಿ ವಿಷಯದ ಬಿಡುಗಡೆಗೊಳಿಸಿದಂಥ ತಾಂತ್ರಿಕ ಮಾಹಿತಿಗಳನ್ನ ಕೊಡೋದ್ರ ಜೊತೆಗೆ ಪ್ರತಿ ದಿನವೂ ಸಹ ಅವ್ರಿಗೆ ಕೆಲವು ಜವಾಬ್ದಾರಿಗಳನ್ನ ನಾವು ಕೊಟ್ಟಿರ್ತೀವಿ. ಅದೇ ರೀತಿಯಾಗಿ ಅವರು ಈ ಹೋಬಳಿಗೆ ಬರತಕ್ಕಂಥ ರೈತ ಸಂಪರ್ಕ ಕೇಂದ್ರಕ್ಕೆ ಭೇಟಿ ನೀಡಿ ಅಲ್ಲಿ ಸಿಗುವಂಥ ಸೌಲಭ್ಯಗಳನ್ನು ಸಹ ಬಗ್ಗೆ ರೈತರಿಗೆ ಮಾಹಿತಿನ ಕೊಡ್ತಾರೆ. ನಾವು ಈ ಒಂದು ರೈತರಿಗೆ, ಮಕ್ಕಳಿಗೆ ಏನಕ್ಕೆ ಈ ರೀತಿ ಒಂದು ಕಾರ್ಯಕ್ರಮ ಮಾಡ್ತಾ ಇದ್ದೀವಿ ಅಂದರೆ, ಅವರು ರೈತರ ಒಂದು ಏನು ಒಂದು ಹಳ್ಳಿಗಳಲ್ಲಿ ಏನೇನು ಸಮಸ್ಯೆಗಳನ್ನ ಎದುರಿಸ್ತಾ ಇದ್ದಾರೆ ಅವನ್ನ ತಿಳ್ಕೊಂಡು ಅವಕ್ಕೆ ಏನು ಪರಿಹಾರಗಳನ್ನ ಕೊಡ್ಬೋದು ಅನ್ನೋದ್ರ ಬಗ್ಗೆ ಅವರು ಒಂದು ಕೂಲಂಕುಷವಾಗಿ ಚರ್ಚಿಸಿ ಅವ್ರಿಗೆ ಮಾಹಿತಿನ ಕೊಡ್ತಾರೆ. ಅವರು ಕೊಡಲಿಕ್ಕೆ ಆಗಿಲ್ಲ ಅಂದರೆ ನಮ್ಮ ಒಂದು ಮಹಾವಿದ್ಯಾಲಯದ ವಿಜ್ಞಾನಿಗಳು ಬಂದು ಅವರಿಗೆ ತಾಂತ್ರಿಕ ಮಾಹಿತಿಯನ್ನು ಕೊಡ್ತಾರೆ. ಇಲ್ಲಿ ನಾವು ಆಂದೋಲನಗಳನ್ನು ಸಹ ನಾವು ಆಚರಿಸ್ತೀವಿ. ಉದಾಹರಣೆಗೆ ಮಣ್ಣು ಪರೀಕ್ಷೆ ಆಂದೋಲನ ಮತ್ತು ಪಶು ಚಿಕಿತ್ಸಾ ಶಿಬಿರ, ಈ ರೀತಿಯಾಗಿ ಸುಮಾರು ಆಂದೋಲನಗಳು, ಕಾರ್ಯಕ್ರಮಗಳನ್ನು ನಾವು ಈ ಗ್ರಾಮದಲ್ಲಿ ಅಂಟ್ಕೊಡ್ತೀವಿ. ಕೊನೆಯದಾಗಿ 8 ಹಳ್ಳಿಗಳಿಂದ ಸೇರಿ ಒಂದು ಕೃಷಿ ವಸ್ತು ಪ್ರದರ್ಶನ ಆಯೋಜನೆ ಮಾಡ್ತೀವಿ.
ಶೆಟ್ಟೂರು, ದೇವರಮಳ್ಳೂರು, ಶೆಟ್ಟಿಹಳ್ಳಿ 4 ಹಳ್ಳಿಗಳಲ್ಲಿ ತಲಾ ಒಂದೊಂದು ಹಳ್ಳಿಗಳಲ್ಲೂ 15 15 ವಿದ್ಯಾರ್ಥಿಗಳಾಗಿ ವಿಂಗಡಣೆ ಮಾಡಿ ಅವರನ್ನು ನಾವು ಆ ಜಾಗದಲ್ಲಿ 3 ತಿಂಗಳ ಕಾಲ ಗ್ರಾಮ ವಾಸ್ತವ್ಯವನ್ನು ಮಾಡಬೇಕು. ಜೊತೆಗೆ ಗ್ರಾಮಸ್ಥರಲ್ಲಿ ನಮ್ಮ ಈ ಕೃಷಿ ವಿಶ್ವವಿದ್ಯಾನಿಲಯದಿಂದ ಬಿಡುಗಡೆಗೊಳಿಸತಕ್ಕಂಥ ವಿವಿಧ ಬೆಳೆಗಳ ಮಾಹಿತಿಯನ್ನು, ತಾಂತ್ರಿಕ ಮಾಹಿತಿಯನ್ನು ಕೊಡಬೇಕು. ಜೊತೆಗೆ ಅವರು ಬೆಳೀತಕ್ಕಂಥ ವಿಧಾನವನ್ನು ತಿಳ್ಕೊಂಡು, ಜೊತೆಗೆ ಏನಾದರೂ ಮುಂದುವರಿದ ನಾವು ಇಂಪ್ರೂವ್ಡ್ ಟೆಕ್ನಿಕಲ್ ಇನ್ಫಾರ್ಮೇಷನ್ ಅಂತ ಹೇಳ್ತೀವಿ. ಆ ಥರ ಏನಾದರೂ ಎಕ್ಸ್ಟ್ರಾ ಏನಾದರೂ ಅವ್ರಿಗೆ ತಿಳಿಸ್ಬೇಕು ಅನ್ನೋಂಗಿದ್ರೆ ಅದನ್ನು ತಿಳಿಸೋ ವ್ಯವಸ್ಥೆಯನ್ನು ನಾವು ಮಾಡ್ತೀವಿ.